ಅಲ್ಲ, ಅವ್ರಿಗೆ ಏನಾಗಿದೆ, ಅವ್ರಿಗೆ ಕರ್ನಾಟಕದ ಬೆಲೆ ಏರಿಕೆ ಬಗ್ಗೆ ಇದೆ, ಅದಕ್ಕೆ ಹೇಳ್ತಿರೋದು. ಬೆಲೆ ಏರಿಕೆ ಬಗ್ಗೆ ಎಲ್ಲ ಒಂದು ಪಟ್ಟಿ ಹಿಡ್ಕೊಂಡ್ಬಿಡೋಣ. ಎಲ್ಲಿ ಚಾಪುಡಿಯಿಂದ, ಕಾಫಿಲಿಂದ, ಅರಿಶಿನದಿಂದ, ಉದ್ದನ್ ಕಡ್ಡಿಯಿಂದ, ಕರ್ಪೂರದಿಂದ, ಡೀಸೆಲ್, ಪೆಟ್ರೋಲ್, ಚಿಮ್ನೆಣ್ಣೆ ಏನ್ ಉಳಿದಾವ ಈ ದೇಶದ ಎಲ್ಲ ಒಂದ್ಸಲ ಕುತ್ಕೊಂಡ್ಬಿಟ್ರೆ ಚರ್ಚೆ ಆಗುತ್ತೆ. ಅವ್ರಿಗೇನು ಪ್ರಚಾರ ಬೇಕು, ಮಾತನಾಡಬೇಕು. ಕೇಂದ್ರ ಸರ್ಕಾರದ ವಿಚಾರ ಬಂದಾಗ ರಾಜ್ಯ ಸರ್ಕಾರಕ್ಕೆ ಬರ್ತಾರೆ, ರಾಜ್ಯ ಸರ್ಕಾರ ವಿಚಾರಗಳು ಬಂದ್ರೆ ಕೇಂದ್ರ ಸರ್ಕಾರಕ್ಕೆ ಹೋಗ್ತಾರೆ. ಹಂಗಾಗಿ ಕಳೆದ ನಾರ್ತ್ ಇಂಡಿಯಾನಲ್ಲಿ ಸುಮಾರು 30-35 ವರ್ಷ ಬಿಜೆಪಿನೇ ಇದೆ. ಯುಪಿನಲ್ಲಿದೆ, ಎಂಪಿಲಿದೆ, ಗುಜರಾತ್ ಇದೆ, ಬಹುಶಃ ಸಿಂಹಪಾಲ್ ರಾಜಸ್ಥಾನಲ್ಲಿ ಅವರೇ ಇದ್ದಾರೆ, ಮಹಾರಾಷ್ಟ್ರದಲ್ಲಿ ಅವರೇ ಇದ್ದಾರೆ. ಅಲ್ಲಿರ್ತಕ್ಕಂಥ ವಿಚಾರ ನಾವು ಮಾತಾಡೋಣ. ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಕಾಂಗ್ರೆಸ್ ಇದೆ ಅಥವಾ ಯಾವ್ಯಾವ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಅದ್ರ ಬಗ್ಗೆನೇ ಬಹಳ ದೊಡ್ಡ ಪ್ರಚಾರ ಕೊಟ್ಟು ಅಪಪ್ರಚಾರ ಮಾಡಿ ಕಾಂಗ್ರೆಸ್ ಇಂದಾನೆ ಇವೆಲ್ಲ ಬಹಳ ದೊಡ್ಡ ಏನು ಬೆಲೆ ಏರಿಕೆ ಆಗಿದೆ ಅಂತ ಏನ್ ಇವೆಲ್ಲ ಹೇಳ್ತಾ ಇದ್ದಾರೆ. ಬೆಲೆ ಏರಿಕೆ ಆಗ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಇನ್ವಾಲ್ವ್ಮೆಂಟ್ ಸಿಂಹಪಾಲ್ ಇರ್ತದೆ, ರಾಜ್ಯ ಸರ್ಕಾರದ ಕಮ್ಮಿ ಇರ್ತದೆ. ಹೌದು, ನಾವು ತೆರಿಗೆಯನ್ನು ಏರಿಕೆ ಮಾಡಿದ್ದೀವಿ. ನಾವು ತೆರಿಗೆ ಏರಿಕೆ ಮಾಡಿರ್ತಕ್ಕಂಥದ್ದು ಬೇರೆ ರಾಜ್ಯಗಳು ಹೋಲ್ಕೊಂಡು ಮಾಡ್ಕೊಂಡು ನೋಡಿದ್ರೆ, ಹಾಲಿನ ಉದಾಹರಣೆ ತಗೊಳ್ರಿ, ಆವರೇಜ್ ಥ್ರೂಔಟ್ ಇಂಡಿಯಾ 60 ರೂಪಾಯಿ ಇದೆ, ನಮ್ಮಲ್ಲಿ ಇನ್ನ 48 ರೂಪಾಯಿಗೆ ಇದೀವಿ. ಸೊ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ, ಆದ್ರೆ ಬೇರೆ ರಾಜ್ಯಗಳಲ್ಲಿ ಬಿಜೆಪಿ ಅವರು ಜಾಸ್ತಿ ಇದ್ದು ನಮ್ಮ ಬಗ್ಗೆ, ನಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ತಕ್ಕಂಥ ಇದು ಎಷ್ಟು ಸರಿ ಅಂತ ನೀವು ಅವ್ರನ್ನೇ ಪ್ರಶ್ನೆ ಕೇಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.